ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಣೇಶ ಚತುರ್ಥಿ ಯಾವ ದಿನ ಬಂದಿದೆ, ಹಾಗೆಯೇ ಯಾವ ಶುಭ ಸಮಯದಲ್ಲಿ ನಾವು ಗಣೇಶನನ್ನು ಮನೆಗೆ ತರಬೇಕು, ಹಾಗೆಯೇ ವಿಸರ್ಜನೆ ಸಮಯ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಮಗೆ ನಾಲ್ಕು ಶುಭ ಯೋಗಗಳು ಕೂಡ ಬರ್ತಾ ಇದೆ. ಆ ಯೋಗಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಗಣಪತಿಗೆ ಈ ನಾಲ್ಕು ವಸ್ತುಗಳನ್ನು ಅರ್ಪಿಸ್ಬೇಕಾಗತ್ತೆ. ಈ ನಾಲ್ಕು ಆಗಲಿಲ್ಲ ಅಂದರೆ ನಾಲ್ಕರಲ್ಲಿ ಒಂದನ್ನಾದರೂ ಅರ್ಪಣೆ ಮಾಡಿ ನಿಮಗೆ ಅಖಂಡ ರಾಜಯೋಗ ಅನ್ನೋದು ವರ್ಷ ಪೂರ್ತಿ ಇರುತ್ತೆ. ನಿಮಗೆ ವರ್ಷದಲ್ಲಿ ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ಅದರಲ್ಲಿ ವಿಘ್ನಗಳು ಅನ್ನೋದು ಬರಲ್ಲ. ಹಾಗಾಗಿ ಈ ನಾಲ್ಕು ವಸ್ತುಗಳನ್ನು ಗಣಪತಿಗೆ ಈ ದಿನ ಗಣೇಶ ಚತುರ್ಥಿಯ ದಿನ ಅರ್ಪಣೆ ಮಾಡಬೇಕಾಗತ್ತೆ. ಹಾಗಾಗಿ ಆ ಯಾವ ವಸ್ತುಗಳು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ವಿಶೇಷವಾಗಿ ಪೂಜಿಸಲಾಗುತ್ತೆ. ಇನ್ನು ವಿನಾಯಕ ಚತುರ್ಥಿ ಹಿಂದೂಗಳ ಪವಿತ್ರ ಹಬ್ಬ ಅಂತಲೇ ಹೇಳ್ಬೋದು. ಈ ವರ್ಷ ಸೆಪ್ಟೆಂಬರ್ ಏಳರಂದು ಶನಿವಾರ ಬಂದಿದೆ. ವಿನಾಯಕ ಚತುರ್ಥಿಯಂದು ಮನೆಯಲ್ಲಿ ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಸಂಪ್ರದಾಯದಂತೆ ಪೂಜೆ ಸಲ್ಲಿಸ್ತಾರೆ. ನಂತರ ಚತುರ್ದಶಿಯಂದೇ ಗಣೇಶನನ್ನ ನೀರಿನಲ್ಲಿ ಮುಳುಗಿಸ್ತಾರೆ. ಈ ಬಾರಿ ವಿನಾಯಕ ಚತುರ್ಥಿಯಂದು ನಾಲ್ಕು ಶುಭ ಯೋಗಗಳು ರೂಪುಗೊಳ್ತಾ ಇದೆ. ಈ ವರ್ಷ ವಿನಾಯಕ ಚತುರ್ಥಿಯಂದು ಸರ್ವಾರ್ಥ ಸಿದ್ಧಿಯೋಗ, ರವಿಯೋಗ, ಬ್ರಹ್ಮಯೋಗ, ಇಂದ್ರ ಯೋಗಗಳು ರೂಪುಗೊಳ್ತಾವೆ. ಈ ಯೋಗಗಳು ತುಂಬಾನೇ ಶುಭ ಅಂತ ಹೇಳ್ಬೋದು. ಇನ್ನು ಗಣಪತಿಯನ್ನ ಯಾವ ಶುಭ ಸಮಯದಲ್ಲಿ ನಾವು ಮನೆಗೆ ತಗೊಂಬಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಶನಿವಾರ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಒಳ್ಳೆಯ ಶುಭ ಸಮಯ ಅಂತ ಹೇಳ್ಬೋದು. ಹಾಗಾಗಿ ಈ ಸಮಯದಲ್ಲಿ ನೀವು ಮನೆಗೆ ಗಣಪತಿಯನ್ನು ತಗೊಂಬಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತ ಅಂದರೆ ಆರು ಗಂಟೆ ನಲವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷ, ಇದು ಕನ್ಯಾ ಲಗ್ನದಲ್ಲಿ ಇರ್ತದೆ. ಇದಕ್ಕೆ ವಿದ್ಯಾರ್ಥಿಗಳಿಗೆ ತುಂಬಾ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಇನ್ನು ಮೂರನೇ ಲಗ್ನ ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಎರಡು ನಿಮಿಷ ತನಕ ಇರುತ್ತೆ. ಇದು ತುಲಾ ಲಗ್ನದಲ್ಲಿರುತ್ತೆ. ತುಲಾ ಲಗ್ನಕ್ಕೆ ಶುಕ್ರ ಅಧಿಪತಿ ಆಗಿರ್ತಾರೆ. ಯಾರೆಲ್ಲ ಹಣಕ್ಕೆ ಸಂಬಂಧಿಸಿದ ಕಷ್ಟಗಳನ್ನು ಪಡ್ತಾ ಇರ್ತೀರ ನೋಡಿ, ಅಂಥವರು ಈ ಸಮಯದಲ್ಲಿ ನೀವು ಗಣಪತಿಯನ್ನು ತಗೊಂಬಂದು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇ ಶುಭ ಸಮಯ ಯಾವುದು ಅನ್ನೋದಾದರೆ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ತನಕ ಕೂಡ ಶುಭ ಸಮಯ ಇದೆ. ಈ ಸಮಯದಲ್ಲೂ ಕೂಡ ನೀವು ಗಣಪತಿಯನ್ನ ಪೂಜೆ ಮಾಡ್ಬೋದು. ಗಣಪತಿಯನ್ನ ತಗೊಂಬಂದು ದಿನನೇ ವಿಸರ್ಜನೆ ಕೂಡ ಮಾಡ್ತಾರೆ. ಆ ವಿಸರ್ಜನೆ ಸಮಯ ಯಾವುದು ಅನ್ನೋದಾದರೆ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆ ನಲವತ್ತೈದು ನಿಮಿಷ ರಾತ್ರಿ. ಈ ಸಮಯ ನಿಮಗೆ ಮಿಥುನ ಲಗ್ನ ಅಧಿಪತಿ ಗುರು ಆಗಿರ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ವಿಸರ್ಜನೆ ಕೂಡ ಮಾಡ್ಬೋದು ಸ್ನೇಹಿತರೆ. ಈ ಶುಭ ಸಮಯದಲ್ಲಿ ತಗೊಂಬಂದು ನೀವು ಪ್ರತಿಷ್ಠಾಪನೆ ಮಾಡಿ ಈ ಒಳ್ಳೆಯ ಸಮಯದಲ್ಲಿ ನಾವು ವಿಸರ್ಜನೆ ಕೂಡ ಒಳ್ಳೆಯ ಸಮಯದಲ್ಲೇ ಮಾಡಬೇಕು. ಹಾಗಾಗಿ ರಾತ್ರಿ ಅಂದರೆ ನೀವು ಸಾಯಂಕಾಲ ಅದೇ ದಿನವೇ ಶನಿವಾರ ಸಾಯಂಕಾಲ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆ ನಲವತ್ತೈದು ನಿಮಿಷ ತನಕ ನಿಮಗೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ವಿನಾಯಕ ಚತುರ್ಥಿಯಂದು ನಾಲ್ಕು ಶುಭ ಯೋಗಗಳು ರೂಪುಗೊಳ್ತಾ ಇದೆ. ಆ ಯೋಗಗಳಲ್ಲಿ ನಾವು ಯಾವ ಕೆಲಸವನ್ನು ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸರ್ವಾರ್ಥ ಸಿದ್ಧಿ ಯೋಗ. ಈ ಸರ್ವಾರ್ಥ ಸಿದ್ಧಿಯೋಗ ಒಂದು ನಿರ್ದಿಷ್ಟ ಯೋಗವಾಗಿದ್ದು ವಾರದ ನಿರ್ದಿಷ್ಟ ದಿನದಂದು ಕೆಲವು ನಕ್ಷತ್ರಗಳು ಬಿದ್ದಾಗ ರೂಪುಗೊಳ್ಳುತ್ತೆ. ಇದು ಹೊಸ ಯಾವುದೇ ಒಂದು ನೀವು ಹೊಸ ಪ್ರಯತ್ನ ಅಂದರೆ ಹೊಸದಾಗಿ ಏನೋ ಒಂದು ಬಿಸ್ನೆಸ್ ಮಾಡ್ತೀರಾ, ಹೊಸ ಅಂಗಡಿ ಓಪನಿಂಗ್ ಮಾಡ್ತೀರಾ, ಹೊಸದಾಗಿ ಏನೇ ಒಂದು ಪ್ರಾರಂಭ ಮಾಡೋದಕ್ಕೂ ಇದು ಉತ್ತಮ ಸಮಯ ಅಂತ ಹೇಳ್ಬೋದು. ಸೆಪ್ಟೆಂಬರ್ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗಿ ಸೆಪ್ಟೆಂಬರ್ ಎಂಟನೇ ತಾರೀಕು ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸರ್ವಾರ್ಥ ಸಿದ್ಧಿ ಯೋಗ ಕೊನೆಗೊಳ್ಳುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಒಂದು ಶುಭ ಕಾರ್ಯನ ಮಾಡೋದಕ್ಕೂ ಕೂಡ ತುಂಬಾ ಒಳ್ಳೆಯದು. ಎರಡನೇ ಯೋಗ ರವಿಯೋಗ. ಈ ರವಿಯೋಗ ಬಂದು ವೃತ್ತಿಪರವಾಗಿ ಉತ್ತಮ ಅವಕಾಶಗಳನ್ನು ನೀಡುತ್ತೆ. ಈ ಯೋಗದಲ್ಲಿ ರಾಜಕೀಯದಲ್ಲಿರುವ ಜನರು ಅನೇಕ ಪ್ರಯೋಜನಗಳನ್ನು ಕೂಡ ಪಡೆಯಬಹುದು. ಕೆಲಸ ಮಾಡುವ ಜನರಿಗೆ ಈ ದಿನ ತುಂಬಾ ಒಳ್ಳೆಯ ದಿನ ಆಗಿದೆ. ಬಡ್ತಿಯ ಅವಕಾಶಗಳು ಸಿಗಬಹುದು. ಒಟ್ಟಾರೆಯಾಗಿ ಇದು ನಿಮ್ಮ ವೃತ್ತಿ ಜೀವನಕ್ಕೆ ಉತ್ತಮ ದಿನವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ವಿನಾಯಕ ಚತುರ್ಥಿಯಂದು ಅಂದರೆ ಶನಿವಾರ ನಿಮಗೆ ರವಿಯೋಗ ಬೆಳಗ್ಗೆ ಆರು ಗಂಟೆ ಎರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷ ತನಕ ಇರುತ್ತೆ. ಮೂರನೇ ಯೋಗ ಯಾವುದು ಅನ್ನೋದಾದರೆ ಬ್ರಹ್ಮಯೋಗ. ಬ್ರಹ್ಮಯೋಗವು ಐಷಾರಾಮಿ ಆಹಾರವನ್ನು ನೀಡುತ್ತೆ. ನೀವು ಬುದ್ಧಿವಂತರಾಗಿ ದೀರ್ಘಾಯುಷು ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡ್ತೀರಿ. ಶಿಕ್ಷಣ, ಪ್ರಯಾಣ, ಮದುವೆ, ಮಕ್ಕಳು, ಆಸ್ತಿ ಮತ್ತು ಆರೋಗ್ಯದ ವಿಷಯದಲ್ಲಿ ನಿಮ್ಮ ಜೀವನ ಒತ್ತಡ ಮುಕ್ತವಾಗಿರುತ್ತದೆ. ಹರಿಹರಣ ಮತ್ತು ಬ್ರಹ್ಮ ಎಂದು ಕರೆಯಲ್ಪಡುವ ಗುರು, ಶುಕ್ರ ಮತ್ತು ಬುಧ ಚತುರ್ಥಿಯಂದು ಉತ್ತಮ ಸ್ಥಾನದಲ್ಲಿ ಇರುವುದರಿಂದ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಅನುಕೂಲವಾದ ಸಮಯ ಈ ಚತುರ್ಥಿ ಸಮಯ ಅಂತ ಹೇಳ್ಬೋದು. ಹಾಗಾಗಿ ಬ್ರಹ್ಮಯೋಗ ಸೂರ್ಯೋದಯದ ಬೆಳಗ್ಗೆ ಆರು ಗಂಟೆ ಎರಡು ನಿಮಿಷದಿಂದ ಹನ್ನೊಂದು ಗಂಟೆ ಹದಿನೇಳು ನಿಮಿಷದ ತನಕ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ತುಂಬಾ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ನಾಲ್ಕನೇ ಯೋಗ ಇಂದ್ರಯೋಗ. ಈ ಇಂದ್ರಯೋಗ ರಾಜನಂತೆ ಹೆಸರು ಮತ್ತು ಕೀರ್ತಿಯನ್ನು ನೀಡುತ್ತೆ, ದೀರ್ಘಾಯುಷನ್ನು ನೀಡುತ್ತೆ. ನೀವು ತುಂಬ ಧೈರ್ಯಶಾಲಿಗಳಾಗ್ತೀರಾ. ಈ ಯೋಗವು ನಿಮ್ಮನ್ನು ಬಲಶಾಲಿಯಾಗಿರಿಸುತ್ತೆ. ಈ ಇಂದ್ರಯೋಗ ವಿನಾಯಕ ಚತುರ್ಥಿಯಂದು ರಾತ್ರಿ ಹನ್ನೊಂದು ಗಂಟೆ ಹದಿನೇಳು ನಿಮಿಷಕ್ಕೆ ಮುಕ್ತಾಯ ಆಗಿ ಮರುದಿನ ನಿಮಗೆ ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷ ತನಕ ಇರುತ್ತೆ. ಹಾಗಾಗಿ ಈ ಇಂದ್ರಯೋಗ ತುಂಬಾ ಒಳ್ಳೆಯ ಯೋಗ ಅಂತ ಹೇಳ್ಬೋದು. ಗಣಪತಿಗೆ ಯಾವ ನಾಲ್ಕು ವಸ್ತುಗಳನ್ನು ವಿನಾಯಕ ಚತುರ್ಥಿಯಂದು ಅರ್ಪಣೆ ಮಾಡಲೇಬೇಕು?
ಅಕಸ್ಮಾತ್ ನಿಮಗೆ ಈ ನಾಲ್ಕು ವಸ್ತುಗಳು ಸಿಗಲಿಲ್ಲ ಅಂದರೆ ಇದರಲ್ಲಿ ಒಂದನ್ನಾದರೂ ನೀವು ವಿನಾಯಕ ಚತುರ್ಥಿ ದಿನ ವಿನಾಯಕನಿಗೆ ತುಂಬೆ ಹೂವನ್ನು ಅರ್ಪಣೆ ಮಾಡಿ. ತುಂಬೆ ಹೂವು ಗಣಪತಿಗೆ ತುಂಬಾ ಪ್ರಿಯವಾದದ್ದು, ಹಾಗಾಗಿ ತುಂಬೆ ಹೂವನ್ನು ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಗರಿಕೆ. ನೀವು ಇಪ್ಪತ್ತೊಂದು ಗರಿಕೆಯನ್ನಾಗಲಿ ಅಥವಾ ನೂರ ಎಂಟು ಗರಿಕೆಯನ್ನು ನೀವು ವಿನಾಯಕನಿಗೆ ನೀವು ವಿನಾಯಕ ಚತುರ್ಥಿಯಂದು ವಿನಾಯಕನ ಅಷ್ಟೋತ್ತರವನ್ನು ಹೇಳ್ತಾ ನೀವು ನೂರ ಎಂಟು ಗರಿಕೆಯನ್ನು ನೀವು ಅರ್ಪಣೆ ಮಾಡೋದ್ರಿಂದ ನಿಮಗೆ ಇರುವಂಥ ಯಾವುದೇ ಕೆಲಸದಲ್ಲಿ ವಿಘ್ನಗಳು ಬರ್ತಾ ಇದ್ದರೆ ಆ ವಿಘ್ನಗಳು ಅನ್ನೋದು ಪರಿಹಾರ ಆಗ್ತಾ ಹೋಗುತ್ತೆ. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಬಿಳಿ ಎಕ್ಕದ ಹೂವು. ಎಲ್ಲರಿಗೂ ಗೊತ್ತಿದೆ, ಬಿಳಿ ಎಕ್ಕದ ಗಿಡದಲ್ಲಿ ಗಣಪತಿ ವಾಸವಾಗಿರ್ತಾನೆ. ಹಾಗಾಗಿ ನೀವು ಗಣಪತಿ ಹಬ್ಬದ ದಿನ ಅಂದರೆ ಗಣೇಶ ಚತುರ್ಥಿಯ ದಿನ ನೀವು ಎಷ್ಟು ಆಗುತ್ತೋ ಅಷ್ಟು ನೀವು ಈ ಬಿಳಿ ಎಕ್ಕದ ಹೂವನ್ನು ತಗೊಂಬಂದು ಗಣಪತಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ ಕೆಂಪು ದಾಸವಾಳದ ಹೂವು. ಈ ಕೆಂಪು ದಾಸವಾಳದ ಹೂವು ಅಷ್ಟೇ ಸ್ನೇಹಿತರೆ, ಒಂದು ಹೂವನ್ನಾದರೂ ನೀವು ಗಣಪತಿ ಹಬ್ಬದ ದಿನ ನೀವು ಗಣಪತಿಗೆ ಅರ್ಪಣೆ ಮಾಡಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನು ಕೊನೆಯದಾಗಿ ಕಣಗಲೆ ಹೂವು. ಕಣಗಲೆ ಹೂವಲ್ಲಿ ಯಾವ ಕಲರ್ ಸಿಕ್ಕಿದ್ರೂ ಪರವಾಗಿಲ್ಲ, ಇದು ಕೂಡ ಗಣಪತಿಗೆ ತುಂಬಾ ಪ್ರಿಯವಾದ ಹೂವು ಅಂತ ಹೇಳ್ಬೋದು. ಹಾಗಾಗಿ ಈ ಹೂವನ್ನು ನೀವು ಯಾವುದೇ ಒಂದು ರೆಡ್ ಕಲರ್ ಆಗ್ಬೋದು, ಪಿಂಕ್ ಆಗ್ಬೋದು, ವೈಟ್ ಆಗ್ಬೋದು, ಯಾವ ಹೂವು ಕಣಗಲೆ ಹೂವು ಸಿಗುತ್ತೆ ನೋಡಿ. ವಿನಾಯಕ ಚತುರ್ಥಿ ಎಂದು ನೀವು ಆದಷ್ಟು ಕಣಗಲೆ ಹೂವನ್ನು ಅರ್ಪಣೆ ಮಾಡಿ. ಇಷ್ಟು ಹೂಗಳು ತಿಳಿಸ್ಕೊಟ್ಟಿದ್ದೀನಿ, ಇದರಲ್ಲಿ ಯಾವುದಾದ್ರೂ ಒಂದು ಹೂವನ್ನಾದರೂ ನೀವು ಈ ದಿನ ಅಂದರೆ ನೀವು ಗಣಪತಿ ಹಬ್ಬದ ದಿನ ನೀವು ಗಣೇಶ ಚತುರ್ಥಿ ಎಂದು ಅರ್ಪಣೆ ಮಾಡಲೇಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ವರ್ಷ ಪೂರ್ತಿ ವಿನಾಯಕನ ಅನುಗ್ರಹ ಅನ್ನೋದು ಸಿಕ್ಕು ನಿಮಗೆ ನಿಮಗೆ ವರ್ಷ ಪೂರ್ತಿ ಕುಬೇರ ಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಇನ್ನು ಗಣಪತಿ ಹಬ್ಬದ ದಿನ ಪ್ರಸಾದವಾಗಿ ಗಣಪತಿಗೆ ಯಾವ ವಸ್ತುವನ್ನು ನಾವು ಅರ್ಪಣೆ ಮಾಡಬೇಕು ಅನ್ನೋದಾದರೆ ಈ ದಿನ ನೀವು ಕಡುಬು ಆಗ್ಬೋದು ಅಥವಾ ಮೋದಕವನ್ನು ಅರ್ಪಣೆ ಮಾಡಲೇಬೇಕು. ಇಲ್ಲ ಅಂದರೆ ನೀವು ಮೋದಕ ಅಂತ ಬಂದರೆ ಇಪ್ಪತ್ತೊಂದು ಮೋದಕವನ್ನು ಹಾಕ್ಬೋದು ಅಥವಾ ಇಪ್ಪತ್ತೊಂದು ನಿಮಗೆ ಕಡುಬನ್ನು ಆದರೂ ನೀವು ಗಣಪತಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಕಡಲೆಕಾಳಿನ ಹಾರವನ್ನು ಹಾಕೋದು ಅಥವಾ ಕಡಲೆಕಾಳು ಹುಸ್ಲಿ ಮಾಡಿ ನೀವು ಒಗ್ಗರಣೆ ಹಾಕಿ ಅದನ್ನು ಗಣಪತಿಗೆ ನೀವು ಪ್ರಸಾದವಾಗಿ ಇಡೋದು ಕೂಡ ತುಂಬಾ ಒಳ್ಳೆಯದು. ಈ ಎರಡು ಪ್ರಸಾದದಲ್ಲೂ ಕೂಡ ನೀವು ಯಾವುದೇ ಒಂದು ಪ್ರಸಾದವನ್ನಾದರೂ ಇಡ್ಬೋದು, ಇಲ್ಲ ಅಂದರೆ ಕಡಲೆಕಾಳು ಹಾಗೆಯೇ ನೀವು ಕಡುಬನ್ನಾದರೂ ಎರಡನ್ನೂ ಸೇರಿಸಿ ನೀವು ಪ್ರಸಾದವಾಗಿ ಕೂಡ ಇಡ್ಬೋದು. ಇನ್ನು ಹೂಗಳು ಅಂತ ಬಂದರೆ ಇಷ್ಟು ಹೂಗಳನ್ನು ತಿಳಿಸ್ಕೊಟ್ಟಿದ್ದೀನಿ, ಅದರಲ್ಲಿ ಒಂದು ಹೂವನ್ನಾದರೂ ಅರ್ಪಣೆ ಮಾಡಬೇಕಾಗತ್ತೆ.
ಈ ಸಾರಿ ನಮಗೆ ನಾಲ್ಕು ಶುಭ ಯೋಗಗಳಲ್ಲಿ ಬಂದಿದೆ. ಆ ಶುಭ ಯೋಗಗಳು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಗಣಪತಿಯನ್ನು ಯಾವ ಸಮಯದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಹಾಗೆಯೇ ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು ಅಂತ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋನ ಆದಷ್ಟು ನೀವು ಶೇರ್ ಮಾಡಿ ಅಂತ ತಿಳಿಸ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರೇನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಹಾಗಾಗಿ ಆದಷ್ಟು ನೀವು ವಿಡಿಯೋಗಳನ್ನು ಶೇರ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ವಿಷಯ.